Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? Namana Cooking YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಟೊಮೊಟೊ ರೈಸ್ ಮಾಡಿ ತೋರಿಸ್ತಾ ಇದ್ದೀನಿ. ಟೆಮೊಟೋ ಬಾತ್, ನಮ್ಮ ಮಂಡ್ಯ ಸೈಡ್ ಟೆಮೊಟೋ ಬಾತ್ ಅಂತಾರೆ. ಟೊಮೊಟೊ ರೈಸ್ ಇದು ಎಷ್ಟು ಚೆನ್ನಾಗಿರ್ತದೆ ಅಂದರೆ ತುಂಬಾ ತುಂಬ ಅಂದರೆ ಅಷ್ಟು ಈಸಿಯಿಂದ ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿರ್ತದೆ. ಯಾರೆಲ್ಲ ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ದಯವಿಟ್ಟು ಎಲ್ಲ ಪೂರ್ತಿಯಾಗಿ ವೀಡಿಯೋ ನೋಡಿ, ಆವಾಗಲೇ ಗೊತ್ತಾಗೋದು. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಬೆಳಗ್ಗೆ ಹೊತ್ತು ಬ್ರೇಕ್ಫಾಸ್ಟ್ಗಂತೂ ತುಂಬ ಬೇಗ, ಅಷ್ಟು ಬೇಗ ಮಾಡ್ಕೊಬೋದು ಇದನ್ನು. ಒಂದು 10 ನಿಮಿಷದಲ್ಲೆಲ್ಲ ಮಾಡ್ಕೊಡ್ಬೋದು. ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ, ಒಂದೇ ಒಂದು ಇಂಚು ಶುಂಠಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದೇ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಅರ್ಧ ಈರುಳ್ಳಿ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ, ಅರ್ಧ ಈರುಳ್ಳಿ ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ಇಷ್ಟೇ ಸಿಂಪಲ್ಲು, ಸಖತ್ ಸಿಂಪಲ್ ಅಂದರೆ ಸಿಂಪಲ್ಲು, ಅಷ್ಟೇ ರುಚಿಯಾಗಿರ್ತದೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಬೆಳಗ್ಗೆ ಹೊತ್ತು ಮಕ್ಕಳು ಸ್ಕೂಲ್ಗೆ ಡಬ್ಬ ಕಟ್ಟೋಕ್ಕಂತ ತುಂಬ ತುಂಬ ರುಚಿಯಾಗಿರ್ತದೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಬೇಕಿದ್ರೆ ನೋಡಿರಿ, ಬೇಕಿದ್ರೆ ಒಂದು ಸಲ ಟ್ರೈ ಮಾಡಿ ನೀವು. ಅದು ತೆಂಗಿನಕಾಯಿ ಮಿಕ್ಸಿಗೆ ಒಂದು ತರ್ತರಿಯಾಗಿ ಆಡಿಸ್ಕೊಂಡಿದ್ದೀನಿ. ಈಗ ಇಲ್ಲಿ ಒಂದು ಟೊಮೊಟೊನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ, ಅದನ್ನು ತರ್ತರಿಯಾಗಿ ಆಡಿಸ್ಕೊಂಡಿದ್ದೀನಿ. ಜಾಸ್ತಿ ಪೇಸ್ಟ್ ಮಾಡೋದೇನು ಬೇಕಾಗಿಲ್ಲ. ಇಲ್ಲಿ 2 ಟೊಮೊಟೊನ ಕಟ್ ಮಾಡಿ ಇಟ್ಟಿದ್ದೀನಿ. ಇದು ನಾನು ಒಂದು ಮಾಡ್ತಾ ಇರೋದು ಇಬ್ರಿಗೆ ಮಾತ್ರ. ನೀವು ಎಕ್ಸ್ಟ್ರಾ ಮಾಡಬೇಕು ಅಂದರೆ ಸ್ವಲ್ಪ ಎಕ್ಸ್ಟ್ರಾ ಹಾಕೋಬೇಕಾಗುತ್ತೆ. ನಾನು ಇಲ್ಲೊಂದು ಚಿಕ್ಕ ಕುಕ್ಕರ್ ಇಟ್ಟಿದ್ದೀನಿ, ಅದಕ್ಕೆ ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ತುಪ್ಪ ಬೇಕಾದ್ರೆ ಹಾಕೋಬೋದು, ತುಪ್ಪ ಹಾಕೋದ್ರೆ ಇನ್ನೂ ಚೆನ್ನಾಗಿರ್ತದೆ. ಅವರು ಎಣ್ಣೆ ಹಾಕ್ಸಿದ್ರು ತುಪ್ಪ ಬೇಡ ಅಂತ. ಒಂದೇ ಒಂದು ಚಕ್ಕೆ, ಒಂದೆರಡು ಲವಂಗ, ಒಂದು ಏಲಕ್ಕಿ ಕಾಯಿ, ಒಂದು ಬಿರಿಯಾನಿ ಎಲೆ, ಅಷ್ಟೇ, ಬೇರೆ ಏನೂ ಇಲ್ಲ. ಇಷ್ಟೇ, ಅಷ್ಟೇ ಟೇಸ್ಟಾಗಿರ್ತದೆ ಮಾತ್ರ. ಇದಕ್ಕೆ ಅರ್ಧ ಈರುಳ್ಳಿ ಮಿಕ್ಸಿಗೆ ಹಾಕಿದ್ನಲ್ಲ, ಇನ್ನು ಅರ್ಧ ಈರುಳ್ಳಿನ ನಾನು ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಇದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಬೆಳಗ್ಗೆ ಹೊತ್ತಂತೂ ಈಸಿಯಿಂದ ಬೇಗ ಒಂದು 10 ನಿಮಿಷಕ್ಕೆಲ್ಲ ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಬೇಗ ಏನಪ್ಪ ಮಾಡೋದು, ನಾಷ್ಟ ಏನು ಮಾಡೋದು, ಆ ಥರ ಯೋಚನೆ ಮಾಡ್ತಾಯಿದ್ರೆ ಬೇಗ ಈ ಥರ ಮಾಡಿ ನೋಡಿರಿ, ಎಷ್ಟು ಚೆನ್ನಾಗಿರ್ತದೆ ಅಂತ. ತುಂಬ ಚೆನ್ನಾಗಿರ್ತದೆ. ನಾನು ಕೆಲಸ ಮಾಡೋ ಮನೆಯವರೇ ಹೇಳ್ಕೊಟ್ರು. ನೋಡಿ, ಈರುಳ್ಳಿ ಸ್ವಲ್ಪ ಫ್ರೈ ಆಯಿತು. ಅದಕ್ಕೆ 2 ಟೊಮೊಟೊ ಇಟ್ಕೊಂಡಿದ್ದೀನಲ್ಲ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ ನೋಡಿರಿ. ಇದನ್ನು ನಾನು ಮಿಕ್ಸಿಗೂ ಹಾಕ್ಕೊಂಡಿದ್ದೀನಿ, ಒಗ್ಗರಣೆಗೂ ಹಾಕ್ಬೇಕು, ಆವಾಗಲೇ ಚೆನ್ನಾಗಿ ಟೇಸ್ಟ್ ಬರೋದು ಇದು. ಸ್ವಲ್ಪ ಟೊಮೊಟೊ ಮೆತ್ತಗಾಗಬೇಕು. ಈ ಟೈಮಲ್ಲಿ ಉಪ್ಪು ಹಾಕ್ಬಿಟ್ರೆ ಮೆತ್ತಗಾಗೋಗುತ್ತೆ ಟೊಮೊಟೊ. ಒಂದು ಚಿಕ್ಕ ಗ್ಲಾಸಲ್ಲಿ ನಾನು ಒಂದು ಪ್ಲಾಸ್ಟಿಕ್ ಗ್ಲಾಸು, ಚಿಕ್ಕ ಗ್ಲಾಸ್ ತೋರಿಸ್ತೀನಿ ಇವಾಗ ನೋಡಿ. ಅಷ್ಟಕ್ಕೆ ಮಾತ್ರ ಮಾಡ್ತಾಯಿರೋದು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಒಂದು 1/4 ಸ್ಪೂನಷ್ಟು ಅರಿಶಿನ, ಚಿಕ್ಕ ಸ್ಪೂನಲ್ಲಿ, ನಮ್ಮ ದೊಡ್ಡ ಸ್ಪೂನ್ ಆದರೆ ಒಂದು ಅರ್ಧ ಸ್ಪೂನ್ ಬರ್ಬೋದೇನೋ ಅಷ್ಟೇ. ಅವ್ರು ಖಾರ ಜಾಸ್ತಿ ತಿನ್ನೋದಿಲ್ಲ.
ಹಸಿಮೆಣ್ಸಿಕಾಯು ಬೇಕಾಗಿಲ್ಲ ಇದಕ್ಕೆ, ಬರೀ ಚಿಲ್ಲಿ ಪೌಡ್ರು, ಅರಿಶಿನ ಅಷ್ಟೇ, ಬೇರೆ ಏನೂ ಇಲ್ಲ. ಸಿಂಪಲ್, ಅಷ್ಟು ಸಾಮಾನು ಬೇಕಾಗಿಲ್ಲ ಇದಕ್ಕೆ. ಅದಿಲ್ಲ ಇದಿಲ್ಲ ಅನ್ನೋ ಇದೇ ತಲೆನೋವೇ ಇಲ್ಲ. ಎಷ್ಟು ಈಸಿಯಿಂದ ಮಾಡ್ಕೊಬೋದು ಸಿಂಪಲಾಗಿ. ನೋಡಿ ಇಷ್ಟೇ. ಸ್ವಲ್ಪ ಮೆತ್ತೆ ಆಗೋ ತನಕ ಹೈ ಫ್ಲೇಮಲ್ಲೇ ಮಾಡಿಬಿಟ್ರೆ ಬೇಗ ಮೆತ್ತೆ ಆಗೋಗುತ್ತೆ. ಉಪ್ಪು ಹಾಕ್ಬಿಟ್ರೆ ಬೇಗ. ನೋಡಿ ಎಷ್ಟು ಬೇಗ ಮೆತ್ತಗಾಯ್ತು ಅದು ಉಪ್ಪು ಹಾಕಿದ ತಕ್ಷಣ. ಈಗ ಈ ಮಸಾಲೆ ತೆಗೆದು ಅದರೊಳಗಡೆ ಹಾಕೋದು. ನೋಡಿ ಇಷ್ಟೇ. ಇದನ್ನು ಸ್ವಲ್ಪ ಫ್ರೈ ಮಾಡಬೇಕು, ಹಸಿ ವಾಸನೆ ಇರ್ತದಲ್ಲ, ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೋಡಿ ಇಷ್ಟೇ. ಹೈ ಫ್ಲೇಮಲ್ಲೇ ಮಾಡಿಕೊಂಡ್ರೆ ಬೇಗ ಆಗುತ್ತೆ. 10 ನಿಮಿಷಕ್ಕೆಲ್ಲ ಆಗೋಗುತ್ತೆ, ಬೇಗ ಆಗೋಗುತ್ತೆ. ನೋಡಿ ಈ ಕಪ್ಪಲ್ಲಿ ನನಗೆ ಅಕ್ಕಿ ತೊಗೊಂಡಿರೋದು ಇದು ಇಷ್ಟೇ, ಇಬ್ರಿಗಾಗುವಷ್ಟು ಅಕ್ಕಿ. ಆಲ್ರೆಡಿ ನಾನು 10 ನಿಮಿಷ ಮುಂಚೆ ನೆನೆಸಿಟ್ಟಿದ್ದೆ. ಇವಾಗ ಅಕ್ಕಿ ತೊಳೆದಿದ್ದೀನಿ. ನಾನು ಮಿಕ್ಸಿ ಆಡಿಸಿದ್ನಲ್ಲ, ಅದೇ ನೀರು ಏನಕ್ಕೆ ವೇಸ್ಟ್ ಮಾಡೋದು ಅಂತ ಅದೇ ನೀರು ಮಿಕ್ಸಿಗೆ ತೊಳೆದ್ಬಿಟ್ಟು ನಾನು ಅದೇ ನೀರು ತಗೋತಾ ಇದ್ದೀನಿ. ಕರೆಕ್ಟಾಗಿ ಒಂದು ಗ್ಲಾಸ್ ಅಕ್ಕಿ, ಅದು ಪ್ಲಾಸ್ಟಿಕ್ ಗ್ಲಾಸಲ್ಲಿ ಅಕ್ಕಿ ತೊಗೊಂಡಿದ್ದೆ, ಅದೇ ಗ್ಲಾಸಲ್ಲಿ 2 ಕಪ್ಪು ನೀರು ತಗೋತಾ ಇದ್ದೀನಿ. ಮೊಸರು ಬೇಕಾಗಿಲ್ಲ, ಒಂದು ಗರಂ ಮಸಾಲ ಏನು ಬೇಕಾಗಿಲ್ಲ. ಅಷ್ಟು ತುಂಬ ಅಂದರೆ ತುಂಬ ಚೆನ್ನಾಗಿರ್ತದೆ. ಇದಕ್ಕೊಂದು ಮೊಸರು ಬಜ್ಜಿ ಇದ್ಬಿಟ್ರಂತೂ ಇನ್ನೂ ಚೆನ್ನಾಗಿರ್ತದೆ. ಅವರು ಮೊಸರು ಬಜ್ಜಿ ಬೇಡ ಅಂದರು, ಅನ್ನನೇ ಅಷ್ಟು ಚೆನ್ನಾಗೈತೆ ಬೇಡ ಅಂದರು. ನೋಡಿ ಇವಾಗ ನೀರು ಹಾಕಿದ್ದೀನಿ. ಅಕ್ಕಿ ನೀರು ಇದ್ರೊಳಗಡೆ ಹಾಕ್ಬಿಟ್ಟು ಬರೀ 2 ವಿಸಲ್ ಕೂಗ್ಸೋದಷ್ಟೆ. 2 ವಿಸಲ್. ದೊಡ್ಡ ಕುಕ್ಕರ್ ಆದರೆ 1 ವಿಸಲ್ಲು, ಏಕೆಂದರೆ ದೊಡ್ಡದು ಅದು ಪ್ರೆಷರ್ ಜಾಸ್ತಿ ಇರ್ತದೆ. ಇದು ಚಿಕ್ಕ ಕುಕ್ಕರ್ ಅಲ್ವಾ, 2 ವಿಸಲ್ ಬೇಕು ಇದಕ್ಕೆ, ಅಷ್ಟು ಪ್ರೆಷರ್ ಇರೋದಿಲ್ಲ ಒಳಗಡೆ ಇದಕ್ಕೆ. ದೊಡ್ಡ ಕುಕ್ಕರಲ್ಲಿ ಏನಾದರೂ ನೀವು ಮಾಡಿದ್ರೆ ಕರೆಕ್ಟಾಗಿ 1 ವಿಸಲ್ಗೆ ಆಫ್ ಮಾಡಿರಿ, ಅವಾಗ ಕರೆಕ್ಟಾಗಿ ಬರುತ್ತದೆ. ಕರೆಕ್ಟಾಗಿ ನೀವು ಎಷ್ಟು ಅಕ್ಕಿ ತಗೊಂಡಿರ್ತೀರ ಅದೇ ಅಳತೆಗೆ 1 ಕಪ್ಪಿಗೆ 2 ಕಪ್ ನೀರು ಹಾಕ್ರಿ, ಚೆನ್ನಾಗಿರ್ತದೆ. ಇದು ಮಾಮೂಲಿ ಇದು ಮನೇಲಿ ಬಳಸ್ತೀವಲ್ಲ ಅಕ್ಕಿ, ಅದೇ ಅಕ್ಕಿ. ಇದು ಜೀರಾ ರೈಸ್ ಅಲ್ಲ. ಜೀರಾ ರೈಸ್ ಆದರೆ 1 ಕಪ್ಪಿಗೆ 1.5 ಕಪ್ಪು ನೀರು ಹಾಕೋದು, ಏಕೆಂದರೆ ಆಲ್ರೆಡಿ ನೆನೆಸಿರ್ತೀವಿ ಅದನ್ನು ಅಕ್ಕಿನ, ಅದಕ್ಕೋಸ್ಕರ. ಇದು ಮಾಮೂಲಿ ರೈಸ್ ಮನೇಲಿ ಅದೇ ಮಾಮೂಲಿ ನಾವು ಊಟಕ್ಕೆ ಬಳಸ್ತೀವಲ್ಲ ಅದೇ ಅಕ್ಕಿದು. ನೋಡಿ 2 ವಿಸಲ್ ಆಯಿತು. ಅದು ಹೊಗೆ ಫುಲ್ಲು, ನಾನು ವೀಡಿಯೋ ಮಾಡಬೇಕಾದ್ರೆ ಹೊಗೆ ಫುಲ್ಲು ಕ್ಯಾಮ್ರಾಗೆ ಬತ್ತೈತೆ, ಅದಕ್ಕೆ ಆ ಥರ ಕಾಣಿಸ್ತೈತೆ. ನೋಡಿ ರೆಡಿ ಆಯಿತು, 2 ವಿಸಲ್ಲು. ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿರ್ತದೆ. ಸಿಂಪಲಾಗಿ ಇದಕ್ಕೊಂದು ಮೊಸರು ಬಜ್ಜಿ ಚಟ್ನಿಯೋ ತೆಂಗಿನಕಾಯಿ ಚಟ್ನಿ, ತೆಂಗಿನಕಾಯಿ ಚಟ್ನಿ ಇದ್ರೂ ಚೆನ್ನಾಗಿರ್ತದೆ. ಮೊಸರು ಬಜ್ಜಿ ನಾವು ನಮ್ಮ ಮನೇಲಿ ಮಾಡಿದ್ರೆ ನಾವು ಮೊಸರು ಬಜ್ಜಿನೇ ಮಾಡೋದು. ತೆಂಗಿನಕಾಯಿ ಚಟ್ನಿ ನಾವು ಒಬ್ಬೊಬ್ರ ಮನೇಲಿ ತೆಂಗಿನಕಾಯಿ ಚಟ್ನಿ ಮಾಡಿಸ್ತಾರೆ, ಟೊಮೊಟೊ ಬಾತ್ ಮಾಡಿಸಿ. ನೋಡಿ ಇಷ್ಟೇ. ಎಷ್ಟು ಬೇಗ ಈಸಿಯಿಂದ ಆಗೋಗುತ್ತೆ ಅಂದರೆ ತುಂಬ ಈಸಿಯಿಂದ ಆಗೋಗುತ್ತೆ, ಅಷ್ಟು ರುಚಿಯಾಗಿರ್ತದೆ. ಹೊಸ ಮನೇಲಿ ಒಂದು ತಾವು ಮಾಡಿದೆ, ಅವರಂತೂ ತುಂಬ ಇಷ್ಟಪಟ್ಟರು, ತುಂಬ ಅಂದರೆ ತುಂಬ ಇಷ್ಟಪಟ್ಟರು. ಈ ಥರ ಇದೇ ಥರ ಸೇಮ್, ಅಂದರೆ ಸ್ವಲ್ಪ ಜಾಸ್ತಿ ಮಾಡಿದೆ ಅವ್ರ ಮನೇಲಿ. ಇದೇ ಥರ ಒಂದು 4 ಗ್ಲಾಸ್ ಅಕ್ಕಿಗೆ ಮಾಡಿಟ್ಕೊಟ್ಟಿದ್ದೆ. ಚೆನ್ನಾಗಿ ಇಷ್ಟಪಟ್ಟು ತಿಂದರು. ಬೆಳಗ್ಗೆ ನೆಕ್ಸ್ಟ್ ಡೇ ಹೋದಾಗ ಹೇಳ್ತಾಯಿದ್ರು, ತುಂಬ ಚೆನ್ನಾಗಿತ್ತಮ್ಮ ರೈಸು ಅಂತ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಪೂರ್ತಿಯಾಗಿ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.